ರಾಘವೇಂದ್ರ ಗುರು ರಾಘವೇಂದ್ರ ಎಂದು ರಾಘವೇಂದ್ರರನು ಭಜಿಸೋಣ. ರಾಘವೇಂದ್ರ ಗುರು ರಾಘವೇಂದ್ರ ಎಂದು ರಾಘವೇಂದ್ರರನು ಭಜಿಸೋಣ. ರಾಘವನಂಗ್ರಿಯ ಬಿಡದೆ ಹಿಡಿದಿರುವ, ರಾಘವನಂಗ್ರಿಯ ಬಿಡದೆ ಹಿಡಿದಿರುವ ರಾಘವ ಭಕ್ತರ ಭಜಿಸೋಣ, ನಾವು ರಾಘವ ಭಕ್ತರ ಭಜಿಸೋಣ. ರಾಘವೇಂದ್ರ ಗುರು ರಾಘವೇಂದ್ರ ಎಂದು ರಾಘವೇಂದ್ರರನು ಭಜಿಸೋಣ. ಬೃಂದಾವನದಲ್ಲಿ ನೆಲೆಯಾಗಿರುತ್ತಾ ಬಂದವರೆಲ್ಲರ ಸಲಹುವರು. ಬೃಂದಾವನದಲ್ಲಿ ನೆಲೆಯಾಗಿರುತ್ತಾ ಬಂದವರೆಲ್ಲರ ಸಲಹುವರು. ಬೃಂದಾವನ ಪತಿಯಲ್ಲಿ ಮನವನು, ಬೃಂದಾವನ ಪತಿಯಲ್ಲಿ ಮನವನು ಒಂದಾಗಿಸಿರೆಂದು ಹೇಳುವರು. ಬೃಂದಾವನ ಪತಿಯಲ್ಲಿ ಮನವನು ಒಂದಾಗಿಸಿ ಎಂದು ಹೇಳುವರು. ರಾಘವೇಂದ್ರ ಗುರು ರಾಘವೇಂದ್ರ ಎಂದು ರಾಘವೇಂದ್ರರನು ಭಜಿಸೋಣ. ಗ್ರಂಥಗಳಲ್ಲಿ ತತ್ವಗಳೆಲ್ಲವ ಮಂಥನ ಮಾಡಿ ತಿಳಿಸಿಹರು. ಗ್ರಂಥಗಳಲ್ಲಿ ತತ್ವಗಳೆಲ್ಲವ ಮಂಥನ ಮಾಡಿ ತಿಳಿಸಿಹರು. ಎಂತೆಂಥ ಸಂಶಯಗಳೇ ಬಂದರು ಗ್ರಂಥಗಳಲ್ಲಿದೆ ಪರಿಹಾರವು. ಎಂಥೆಂಥ ಸಂಶಯವೇ ಬಂದರು ಗ್ರಂಥಗಳಲ್ಲಿದೆ ಪರಿಹಾರವು. ರಾಘವೇಂದ್ರ ಗುರು ರಾಘವೇಂದ್ರ ಎಂದು ರಾಘವೇಂದ್ರರನು ಭಜಿಸೋಣ. ಎಲ್ಲೆಲ್ಲೂ ತುಂಬಿರುವ ಹರಿಯ, ಎಲ್ಲೆಲ್ಲೂ ತುಂಬಿರುವ ಹರಿಯ ನಿಲ್ಲದೆ ಸ್ತುತಿಸಿರಿ ಎನ್ನುವರು. ಎಲ್ಲೆಲ್ಲೂ ತುಂಬಿರುವ ಹರಿಯ ನಿಲ್ಲದೆ ಸ್ತುತಿಸಿರಿ ಎನ್ನುವರು. ನಿಲ್ಲಿಸಿ ಬಾಲಗೋಪಾಲ ವಿಠಲನನು, ನಿಲ್ಲಿಸಿ ಬಾಲಗೋಪಾಲ ವಿಠಲನನು ಎಲ್ಲ ಸಮರ್ಪಿಸಿ ಎನ್ನುವರು. ನಿಲ್ಲಿಸಿ ಬಾಲಗೋಪಾಲ ವಿಠಲನನು ಎಲ್ಲ ಸಮರ್ಪಿಸಿ ಎನ್ನುವರು. ರಾಘವೇಂದ್ರ ಗುರು ರಾಘವೇಂದ್ರ ಎಂದು ರಾಘವೇಂದ್ರರನು ಭಜಿಸೋಣ.
ರಾಘವನಂಗ್ರಿಯ ಬಿಡದೆ ಕಿಡಿದಿರುವ ರಾಘವ ಭಕ್ತರ ಭಜಿಸೋಣ. ಬನ್ನಿ ರಾಘವೇಂದ್ರ ಗುರು ರಾಘವೇಂದ್ರ ಎಂದು ರಾಘವೇಂದ್ರರನ್ನು ಭಜಿಸೋಣ. ಬನ್ನಿ ರಾಘವೇಂದ್ರ ಗುರು ರಾಘವೇಂದ್ರ ಎಂದು ರಾಘವೇಂದ್ರರನ್ನು ಭಜಿಸೋಣ. ನಾವು ರಾಘವೇಂದ್ರರನ್ನು ಭಜಿಸೋಣ, ನಾವು ರಾಘವೇಂದ್ರರನ್ನು ಭಜಿಸೋಣ. ಧನ್ಯವಾದಗಳು.